ಸ್ನೇಹಿತರೆ ನಮಸ್ಕಾರ. ನಿಜವಾಗತ್ತಾ ಕೋಡಿ ಶ್ರೀಗಳ ರಾಜಕೀಯ ಭವಿಷ್ಯ? ಡಿಕೆಶಿ ಅವರಿಗೆ ನಿಜಕ್ಕೂ ಕೂಡ ಸಿಎಂ ಪಟ್ಟ ಸಿಗೋದಿಲ್ವಾ? ಮುಂದಿನ 3 ವರ್ಷಗಳ ಕಾಲ ಸಿಎಂ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಮುಂದುವರಿತಾರಾ? ಕೋಡಿ ಶ್ರೀಗಳು ಹೇಳಿದ ಆ ಭವಿಷ್ಯ ಆದ್ರೂ ಏನು? ಇವತ್ತಿನ ಒಂದು ವಿಡಿಯೋದಲ್ಲಿ ಅದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ ನಮಸ್ಕಾರ, Karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಹೌದು ಸ್ನೇಹಿತರೆ, ಈಗಾಗ್ಲೇ ರಾಜ್ಯ ರಾಜಕಾರಣದಲ್ಲಿ ಕುತೂಹಲಕಾರಿ ಸಂಗತಿಗಳು ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಇಲ್ಲ, 5 ವರ್ಷದ ಅವಧಿಗೆ ನಾನೇ ಮುಖ್ಯಮಂತ್ರಿ, ಇದನ್ನ ನಾನು ಬಿಟ್ಕೊಡೋ ಮಾತೇ ಇಲ್ಲ, ಯಾವ ಅಧಿಕಾರಿಗಳ ಜೊತೆಗೂ ಚರ್ಚೆ ಮಾಡಿಲ್ಲ, ಪವರ್ ಶೇರಿಂಗ್ ಅನ್ನೋದೆಲ್ಲ ಮಾಧ್ಯಮ ಸೃಷ್ಟಿ ಅಷ್ಟೇ, 5 ವರ್ಷಗಳ ಅವಧಿಗೆ ನಾನೇ ಸಿಎಂ ಅಂತ ಘಂಟಾ ಘೋಷವಾಗಿ ಹೇಳ್ತಿದ್ರೆ, ಇತ್ತ ಕಡೆ ಸಿಎಂ ಆಗಬೇಕು ಅಂತ ಪಟ್ಟು ಹಿಡಿದಿರ್ತಕ್ಕಂತ ಡಿಕೆಶಿ ಇಲ್ಲ, 2.5 ವರ್ಷಗಳ ಕಾಲ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿದ್ರೆ ಇನ್ನುಳಿದಂತ 2.5 ವರ್ಷಗಳ ಕಾಲ ನಾನು ಸಿಎಂ ಆಗಿರ್ಬೇಕು ಅನ್ನುವಂಥದ್ದು ಹೈಕಮಾಂಡ್ ನ ನಿರ್ಧಾರ. ವೇಣುಗೋಪಾಲ್ ಅವರು ಕೂಡ ಈ ಒಂದು ನಿರ್ಧಾರ ಮಾಡುವಂತಹ ಸಂದರ್ಭದಲ್ಲಿ ನಮ್ ಜೊತೆಗೆ ಇದ್ರು ಅನ್ನುವಂತಹ ಒಂದು ಹೇಳಿಕೆಯನ್ನ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಕೊಟ್ಟಿದ್ರು. ಬಟ್ ಈಗ ಇಬ್ಬರು ನಾಯಕರು ಕೂಡ ಡೆಲ್ಲಿ ಅಂಗಳವನ್ನ ತಲುಪಿ ಅಲ್ಲಿ ಒಂದಷ್ಟು ಚರ್ಚೆಗಳನ್ನ ನಡೆಸಿ ಯಾವುದು ಕೂಡ ವರ್ಕೌಟ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಇಬ್ಬರು ನಾಯಕರು ಕೂಡ ಡೆಲ್ಲಿಯಿಂದ Karnataka ಕ್ಕೆ ವಾಪಸ್ ಆಗಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ಕೋಡಿಶ್ರೀ ಅವರು ಹೇಳಿರ್ತಕ್ಕಂಥ ಒಂದು ರಾಜಕೀಯ ಭವಿಷ್ಯದ ಕುರಿತು ಒಂದಷ್ಟು ಚರ್ಚೆಯಾಗ್ತಾ ಇದೆ. ಹಾಗಾದ್ರೆ ಕೋಡಿಶ್ರೀ ಅವರು ಹೇಳಿದ ಆ ಒಂದು ರಾಜಕೀಯ ಭವಿಷ್ಯ ಆದ್ರೂ ಏನು? ಇದರ ಬಗ್ಗೆ ಇವತ್ತು ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. Karnataka ದಲ್ಲಿ ಸಿಎಂ ಬದಲಾವಣೆ, ಹಾಲು ಕೆಟ್ಟರು ಹಾಲು ಮತ ಕೆಡೋದಿಲ್ಲ, ಹಾಲು ಕೆಟ್ಟರು ಹಾಲು ಮತ ಕೆಡೋದಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೋಡಿಶ್ರೀಗಳು ಈ ಹಿಂದೆನೆ ಕೊಟ್ಟಿದ್ರು. ಹಂಗಾದ್ರೆ ಹಾಲು ಕೆಟ್ಟರು ಹಾಲು ಮತ ಕೆಡಲ್ಲ, Karnataka ದ ಸಿಎಂ ಬದಲಾವಣೆ ವಿಚಾರದಲ್ಲಿ ಹಾಲು ಕೆಟ್ಟರು ಹಾಲು ಮತ ಕೆಡಲ್ಲ ಅಂತ ಕೋಡಿಶ್ರೀ ಅವರು ಹೇಳಿದಾದ್ರು ಯಾಕೆ ಅನ್ನುವಂಥದ್ದು ಈಗ ಎದ್ದಿರತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ವಿಶ್ವದಲ್ಲಿ ಜಲ, ವಾಯು ಮತ್ತು ಅಗ್ನಿ, ಸುನಾಮಿ ದುರಂತಗಳು ಸಂಭವಿಸ್ತವೆ ಅಂತ ಕೋಡಿಶ್ರೀಗಳು ಈ ಹಿಂದೆ ಭವಿಷ್ಯ ನೋಡ್ತಿದ್ರು. ಅದರಂತೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ದುರಂತ ಆಯಿತು. ಹೌದು, ಗುಜರಾತ್ನ ಅಹಮದಾಬಾದ್ನಲ್ಲಿ ನಿಮ್ಮೆಲ್ರಿಗೂ ಗೊತ್ತು, 224ಕ್ಕೂ ಹೆಚ್ಚಿನ ಪ್ರಯಾಣಿಕರು ಆ ಒಂದು ದುರಂತದಲ್ಲಿ ಸಾವನ್ನಪ್ತಾರೆ. ಇದರ ಜೊತೆ ಜೊತೆಗೆ ಉತ್ತರ ಭಾಗದಲ್ಲಿ, ದೇಶದ ಉತ್ತರ ಭಾಗದಲ್ಲಿ ಅಶಾಂತಿಯ ವಾತಾವರಣ ನಿರ್ಮಾಣವಾಗುತ್ತೆ, ಅಶಾಂತಿ ಸೃಷ್ಟಿಯಾಗುತ್ತೆ ಅಂತ ಹೇಳಿದ್ರು. ಅದೇ ರೀತಿ ಕಾಶ್ಮೀರದ ಪಹಲ್ಗಾಮ್ನಲ್ಲೂ ಕೂಡ ಒಂದು ಉಗ್ರಗಾಮಿಗಳು ಏನಿರ್ತಾರೆ, ಉಗ್ರ ಸಂಘಟನೆಯವರು ಏನಿರ್ತಾರೆ, ಪ್ರವಾಸಿಗರ ಮೇಲೆ ಒಂದು ದಾಳಿಯನ್ನ ನಡೆಸ್ತಾರೆ. ಅದ್ರಲ್ಲೂ ಕೂಡ ನಮ್ಮ ದೇಶದ ಎಷ್ಟೋ ಜನ ಸತ್ತೋಗ್ತಾರೆ. ಅದರ ವಿರುದ್ಧ ಆಪರೇಷನ್ ಸಿಂಧೂರ ಅನ್ನೋ ಒಂದು ಕಾರ್ಯಕ್ರಮವನ್ನ ಮಾಡಿ ಅದರ ಮುಖಾಂತರ ಉಗ್ರರನ್ನ ಹೊಡೆದುಳಿಸ್ತಾರೆ, ಅದು ಸೆಕೆಂಡರಿ. ಬಟ್ ಕೋಡಿಶ್ರೀ ಅವರು ಏನ್ ಭವಿಷ್ಯ ನುಡಿದಿದ್ರು ಅದೆರಡು ಕೂಡ ನಿಜವಾಯ್ತು. ಈಗ ಹಾಲು ಕೆಟ್ಟರು ಹಾಲು ಮತ ಕೆಡೋದಿಲ್ಲ ಅನ್ನುವಂತಹ ಭವಿಷ್ಯವನ್ನ ನುಡಿದಿರ್ತಕ್ಕಂಥ ಕೋಡಿಶ್ರೀ ಅವರ ಈ ಒಂದು ಮಾಹಿತಿಯ ಪ್ರಕಾರ ಹೇಳೋದಾದ್ರೆ, ಹಾಲು ಮತ ಅಂತ ಹೇಳಿದ್ರೆ ಕುರುಬರು. ಹೀಗಾಗಿ ಸಿದ್ದರಾಮಯ್ಯ ಈಗ ಕುರುಬರ ಒಂದು ಮತದಿಂದ ಸಿಎಂ ಆಗಿರ್ತಕ್ಕಂಥದ್ದು. ಒಂದ್ ಪಕ್ಷ ಹಾಲು ಕೆಟ್ಟೋಗಬಹುದು, ಆದ್ರೆ ಹಾಲು ಮತ ಯಾವತ್ತೂ ಕೂಡ ಕೆಡೋದಿಲ್ಲ. ದೇಶದ ನಾಯಕತ್ವವನ್ನ ಹೊಂದಿರತಕ್ಕಂತ ನರೇಂದ್ರ ಮೋದಿ ಅವರು ಎಷ್ಟು ಪವರ್ಫುಲ್ ಆಗಿ ಇರ್ತಾರೋ ಅದೇ ರೀತಿ Karnataka ದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಕೂಡ ತಾನು ಸಿಎಂ ಆಗಿರ್ಬೇಕು ಅನ್ನುವಷ್ಟು ಕಾಲ ಅವರು ಸಿಎಂ ಆಗಿರ್ತಾರೆ. ಅವರೇ ಒಂದು ಪವರ್ ಶೇರಿಂಗ್ ಅಂತ ನೀವೇನ್ ಕರಿತಿದ್ದೀರಲ್ಲ, ಅವರೇ ಇಷ್ಟಪಟ್ಟು ಪವರ್ ಶೇರಿಂಗ್ ಅನ್ನ ಮಾಡಿದ್ರೆ ಮಾತ್ರ ಸಿಎಂ ಬದಲಾವಣೆ ಆಗುತ್ತೆ. ಇಲ್ಲದೆ ಹೋದ್ರೆ ಸಿಎಂ ಬದಲಾವಣೆ ವಿಚಾರ ಕೇವಲ ಕಾಲ್ಪನಿಕ. ಸಿದ್ದರಾಮಯ್ಯ ಆಸೆ ಪಟ್ಟು ಆ ಒಂದು ಪಟ್ಟದಿಂದ ಇಳಿದ್ರೆ ಮಾತ್ರ ಡಿಕೆಶಿಗೆ ಆ ಒಂದು ಆಪ್ಷನ್ ಸಿಗುತ್ತೆ ಅಂತ. ಹೌದು, ಕುರುಬರು ಅಂತ ಹೇಳಿದ್ರೆ ಕುರಿ ಕಾಯ್ಕೊಂಡು ಶಿವನ ಆರಾಧನೆಯನ್ನ ಮಾಡಿಕೊಂಡು ಬರ್ತಕ್ಕಂತ ಒಂದಷ್ಟು ವಿಚಾರಗಳನ್ನ ಜನರಿಗೆ ತಲುಪಿಸುವಂತಹ ಕೆಲಸವನ್ನ ಮಾಡ್ತಿರ್ತಾರೆ. ಅದೇ ಒಂದು ಸಮುದಾಯ ಬೆಳೆದು ದೊಡ್ಡದಾಗಿ ಈಗ cm siddaramaih ಆ ಸಮುದಾಯದ ನಾಯಕನಾಗಿರೋದ್ರಿಂದ ಆ ಸಮುದಾಯ ಯಾವುದೇ ಕಾರಣಕ್ಕೂ ಕೂಡ ಕೆಡೋದಿಲ್ಲ. ಹಾಲು ಕೆಟ್ಟೋಗಬಹುದು, ಆದ್ರೆ ಹಾಲು ಮತ ಯಾವುದೇ ಕಾರಣಕ್ಕೂ ಕೆಡೋದಿಲ್ಲ ಅನ್ನುವಂತಹ ಭವಿಷ್ಯವನ್ನ ಈಗ ಕೋಡಿಶ್ರೀ ಅವರು ನುಡಿದಿರೋದು. ಸೊ ಇದೆಲ್ಲ ಯೋಚನೆ ಮಾಡ್ತಾ ಹೋದ್ರೆ ಖಂಡಿತವಾಗಿ ಕೂಡ Karnataka ದಲ್ಲಿ ಸಿಎಂ ಬದಲಾವಣೆ ವಿಚಾರ ಕೇವಲ ಕಾಲ್ಪನಿಕ ಮಾಧ್ಯಮ ಸೃಷ್ಟಿ ಅನ್ನುವಂತಹ ಮಾತುಗಳಿಗೆ ಇದು ಹಿಂಬು ಕೊಡುವಂತೆ ಇದೆ. ಅದೇ ರೀತಿ ಹೈಕಮಾಂಡ್ ನಾಯಕರು ಕೂಡ ನಡ್ಕೊಳ್ತಾ ಇದ್ದಾರೆ. ಡಿಕೆಶಿಗೆ ಯಾವುದೇ ರೀತಿಯ ಬೆಂಬಲವನ್ನ ಕೂಡ ಕೊಡ್ತಾ ಇಲ್ಲ, ಅಥವಾ ಸಿಎಂ ಬದಲಾವಣೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲ ಪಾರ್ಲಿಮೆಂಟ್ ಎಲೆಕ್ಷನ್ ಆಗ್ಬೇಕು, ಅಲ್ಲಿವರೆಗೂ ಎಲ್ಲರೂ ಕೂಡ ತೆಪ್ಪಗಿರಿ ಅನ್ನುವಂತಹ ಮಾತುಗಳನ್ನ ಇದೀಗ ಹೈಕಮಾಂಡ್ ನಾಯಕರು ಆಡ್ತಿರುವಂತದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ನೋಡ್ತಾ ಹೋದ್ರೆ ಕೋಡಿಶ್ರೀ ಅವರು ನುಡಿದಿರ್ತಕ್ಕಂಥ ಭವಿಷ್ಯಗಳು ಆಲ್ಮೋಸ್ಟ್ ಎಲ್ಲ ಕೂಡ ನಡೀತಾ ಇದೆ. ಇದನ್ನ ನೋಡ್ಕೊ ಬಂದ್ರೆ ಎಲ್ಲೋ ಒಂದ್ ಕಡೆ ಹಾಲು ಕೆಟ್ಟರು ಹಾಲು ಮತ ಕೆಡಲ್ಲ ಅಂತ ಅಂದ್ಮೇಲೆ ಸಿದ್ದರಾಮಯ್ಯ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸೋದು ಕೇವಲ ಕಾಲ್ಪನಿಕ ಅಷ್ಟೇ ಅನ್ನೋದು ಇಲ್ಲಿ ಸ್ಪಷ್ಟವಾಗ್ತದೆ. ಸೊ Karnataka ದಲ್ಲಿ ಸಿಎಂ ಬದಲಾವಣೆ ವಿಚಾರ ಅಷ್ಟು ಸುಲಭದ ಮಾತಲ್ಲ, ಅದು ಆಗೋದಿಲ್ಲ ಅನ್ನೋದು ಈ ಒಂದು ಭವಿಷ್ಯದ ಪ್ರಕಾರ ನಿಜವಾಗುತ್ತಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಕಾದ್ ನೋಡ್ಬೇಕಿದೆ. Thank you.